ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ನಾನು ನಿಮ್ಮ ಭೂಮಿಪ್ರಿಯ. ಚಿತ್ರದುರ್ಗ ಜಿಲ್ಲೆ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ, ಚಳ್ಳಕೆರೆಯಿಂದ ಒಂದು 32 ಕಿಲೋಮೀಟರ್ ದೂರದಲ್ಲಿ, ಪರಶುರಾಂಪುರದಿಂದ ಕೇವಲ ಕೇವಲ ನಿಮಗೆ ಒಂದು 10 ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ ಒಂದು ಒಳ್ಳೆ ಪ್ರಾಪರ್ಟಿನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಏನಪ್ಪ ಅಂತಂದರೆ ವಿಶೇಷತೆ ನಿಮಗೆ ಹೇಳೋದು, ನಾನು ತುಂಬ ದಿನಗಳಾಯಿತು ವೀಡಿಯೋಗಳು ಮಾಡಿ. ಸುಮಾರು ಒಂದು 10ರಿಂದ 12 ದಿನಗಳಾಯಿತು ವೀಡಿಯೋಗಳು ಕೊಟ್ಟು ನಮ್ಮ ಎಲ್ಲ ಕಸ್ಟಮರ್ಗಳಿಗೂ. ನನ್ನ ಹತ್ರ ಪ್ರಾಪರ್ಟಿಗಳು ತುಂಬ ಫಾಸ್ಟ್ ಮೂಮೆಂಟಲ್ಲಿ ನಡೀತಾ ಇರುತ್ತೆ. 2, 3, 4, 5 ಎಕರೆ, 20 ಎಕರೆವರೆಗೂ ನಿಮ್ಗೆ ಯಾವುದೇ ಥರ ಸಂಶಯ ಇರಬಾರ್ದು, ಆ ಥರ ಒಂದು ಪ್ರಾಪರ್ಟಿನ ಕೊಡ್ತೀನಿ ಸ್ನೇಹಿತರೆ. ಈ ಪ್ರಾಪರ್ಟಿ ಬಂದ್ಬಿಟ್ಟು ಜನರಲ್ ಪ್ರಾಪರ್ಟಿ. ನಿಮಗೆ ಒಂದು 18 ಎಕರೆ ತಾರ್ ರೋಡ್ಗೆ ಅಪ್ರೋಚ್ ಆಗಿರುವಂಥ property, ready for legal, legal ready ಇರುತ್ತೆ. ಯಾವುದೇ ಆದಂಥ ನಮ್ಮ ಕಸ್ಟಮರ್ ಯಾವಾಗಾದರೂ ನೀವು ಬರಬೇಕು ಅಪ್ಪ ಅಂತಂದರೆ, ನೀವು ಯಾವಾಗೂ ಬಂದರೆ ಪ್ರಾಪರ್ಟಿ ಸಿಗೋದಿಲ್ಲ ಸ್ನೇಹಿತರೆ.
Then turn left.
ಇವಾಗ ಅರ್ಲಿಯಾಗಿ ಬಂದು ನೀವು ಪ್ರಾಪರ್ಟಿನ ನೋಡಿ, ನಂತರ ನೀವು ಇರುವಂಥ ವಾತಾವರಣ ನಿಮಗೆಲ್ಲ ಸಮಾಧಾನ ಆಯಿತು ಅಂದರೆ, ನಿಮ್ಮ ನಿಮ್ಮ ಸ್ನೇಹಿತರು ಅಥವಾ ಸ್ನೇಹಿತರ ವರ್ಗದವ್ರಿಗೆಲ್ಲರಿಗೂ ಈ ಒಂದು ಪ್ರಾಪರ್ಟಿನ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಅಂದರೆ ರೆಫರ್ ಮಾಡ್ತೀನಿ. ತುಂಬ ಒಳ್ಳೆ ಪ್ರಾಪರ್ಟಿ. ಬನ್ನಿ, ಪ್ರಾಪರ್ಟಿ ತೋರಿಸ್ತೀನಿ. ಮೊದಲನೇದಾಗಿ ಈ ನೀರಿನ ವಿಷಯಕ್ಕೆ ಬಂದರೆ ನೀರಿಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ಹತ್ತಿರದಲ್ಲಿ ನಿಮಗೆ ವೇದಾವತಿ ನದಿ ಇದೆ. ಆ ನದಿಗೆ ಸಮೀಪವಾದಂಥ ಇದು ಪ್ರಾಪರ್ಟಿ. ಒಳ್ಳೆ ಒಂದು ವಾತಾವರಣ. ಇಲ್ಲಿಂದ ನಿಮಗೆ ಧರ್ಮಪುರ ಬಂದುಬಿಟ್ಟು ಕೇವಲ ಕೇವಲ 20 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ನಿಮಗೆ ತಾರ್ ರೋಡು. ತುಂಬ ಜನ ಇವತ್ತಿನವರೆಗೂ ಕಾಯ್ತಾ ಇರ್ತಾರೆ, ನಮಗೆ ತಾರ್ ರೋಡ್ಗೆ ಒಂದು ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಕೊಡಿ BabuReddy ಅವರೇ, ನಾವು ತುಂಬ ನಿಮ್ಮ ವೀಡಿಯೋಗಳನ್ನ ನೋಡ್ತಾ ಇರ್ತೀವಿ, ವೀಡಿಯೋಗಳೆಲ್ಲ ನಮಗೆ ತುಂಬ ಇಷ್ಟ ಆಗುತ್ತೆ ಅಂತೇಳಿ. ನೋಡಿ, ಇದು ತಾರ್ ರೋಡ್ಗೆ ಅಟ್ಯಾಚ್ ಆಗಿರೋಂಥ ಪ್ರಾಪರ್ಟಿ. ಇದು ರೆಡ್ ಸಾಯಿಲು. ರೆಡ್ ಸಾಯಿಲು ಸುಮಾರು ನಿಮಗೆ ಚೌಕವಾಗಿ ಬರುತ್ತೆ ಭೂಮಿ. ತುಂಬ ಜನ ನಮಗೆ ರೆಡ್ ಸಾಯಿಲೇ ಬೇಕು ಸರ್ ಅಂತ ಹೇಳ್ತಾ ಇರ್ತಾರೆ. ಬನ್ನಿ, ಭೂಮಿ ತೋರಿಸ್ತೀನಿ. ಎಲ್ಲ ಗಿಡ ಗಂಟೆಗಳೆಲ್ಲ ಇತ್ತು. ಇನ್ನು ಸ್ವಲ್ಪ ಸುಮಾರಾಗಿ ಅಲ್ಲೊಂದಲ್ಲೊಂದೆಲ್ಲ ಇದೆ. ಇದನ್ನೆಲ್ಲ ಕ್ಲೀನ್ ಮಾಡಿಸೋಣಂತೆ. ನಿಮಗೆ ರೋಡ್ಗೆ ಅಪ್ರೋಚ್ ಆಗಿ ಈ ಥರ ರೆಡ್ ಸಾಯಿಲು, ಒಳ್ಳೆ ನೀರು ನೀರು ಏರಿಯಾ ಇದು. ಅಂದರೆ ಇಲ್ಲಿ ಬೋರ್ಗಳು ನೀವು 10 ಹಾಕ್ಸಿ, 15 ಹಾಕ್ಸಿ, 20 ಹಾಕ್ಸಿ. ನಮಗೆ ಬೆಂಗಳೂರಿನಲ್ಲಿ ಇರುವಂಥ ಕಸ್ಟಮರ್ ತುಂಬ ಜನ ನಾನು ಒಂದು ಪ್ಲಾಂಟೇಷನ್ ಮಾಡಬೇಕು, ಒಂದು 10 ಎಕರೆ ಬೇಕು, 20 ಎಕರೆ ಬೇಕು ಅಂತ ರಿಕ್ವೈರ್ಮೆಂಟ್ ಇರುತ್ತೆ. ನೋಡಿ, ಇಲ್ಲಿ ಯಾವ ಥರ ಮಣ್ಣು ಇರುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದರ ರೆಡ್ ಸಾಯಿಲು. ನಾನು ತುಂಬ ದಿನ ಆಯಿತು ಸ್ನೇಹಿತರೆ, 15ರಿಂದ 20 ದಿನಗಳಾಯಿತು ನಮ್ಮ ಕಸ್ಟಮರ್ಗಳಿಗೆ ನಾನು ಭೂಮಿಗಳನ್ನ ಕೊಟ್ಟು. ಈಗೆಲ್ಲ ಪೇಪರ್ಸ್ ವರ್ಕಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗಿರೋ ಕಾರಣ ನಾನು ಯಾವುದೇ ಅಂಥ ವೀಡಿಯೋಗಳು ಕೊಟ್ಟಿಲ್ಲ. ಇವಾಗ ಯಾರ್ಯಾರು 2 ಎಕರೆ, 3 ಎಕರೆ ಅಥವಾ 10, 20 ಎಕರೆಗೆ ನೀವು ರಿಕ್ವೈರ್ಮೆಂಟ್ ಇಟ್ಕೊಂಡಿದ್ದೀರಾ, 100% ಒಳ್ಳೆ ಭೂಮಿನ ನೀವು ಖರೀದಿ ಮಾಡಿ ಅಂತ ಹೇಳ್ತಾ, ನಿಮಗೆ ಈ ಥರ ಒಂದು ವೇದಾವತಿ ರಿವರ್ ಇರೋಂಥ, ವೇದಾವತಿ ನದಿ ಹತ್ರದಲ್ಲಿರುವಂಥ ಒಂದು ಪ್ರಾಪರ್ಟಿ. ಜೊತೆಗೆ ನಿಮಗೆ ಟ್ರಾನ್ಸ್ಫಾರಮ್ ಸಹ ರೆಡಿ ಇರುತ್ತೆ ಇಲ್ಲಿ.
ಯಾಕಂದರೆ ಇದರಲ್ಲಿ ನಮಗೆ ಬೋರ್ ಹಾಕ್ಸ್ಕೊಂಡ ತಕ್ಷಣ ಇಮಿಡಿಯೇಟ್ಲಿ ಕರೆಂಟ್ಗೆ ಯಾವುದೇ ಥರ ಸಮಸ್ಯೆ ದೂರ ಇಲ್ಲ. ಹತ್ರದಲ್ಲಿ ನಿಮಗೆ 2 ಬೇಕಾ, 3 ಬೇಕಾ, 4 ಬೇಕಾ, ಬೋರುಗಳು ಎಲ್ಲ ಹಾಕ್ಸ್ಕೊಟ್ಟು ನಿಮಗೆ 100% ಲೀಗಲ್ ಇರೋಂಥ ಪ್ರಾಪರ್ಟಿನ ನಿಮಗೆ ರೆಫರ್ ಮಾಡ್ತೀನಿ. ರೋಡ್ ಅಪ್ರೋಚು ತುಂಬಾ ಬರುತ್ತೆ ನಿಮಗೆ, ಸ್ಕ್ವೇರ್ ಇದೆ ಭೂಮಿ. ಈ ಒಂದು ಪ್ರಾಪರ್ಟಿ ಬೆಲೆ ವಿಷಯಕ್ಕೆ ಬಂದರೆ ನಾವು ನಿಮಗೆ ಕೇವಲ ಕೇವಲ 18.5 ಲಕ್ಷ ರೂಪಾಯಿಗೆ ಇದು ಕೋಟ್ ಮಾಡ್ತಾಯಿದ್ವಿ. ಯಾಕಂದರೆ 20 ಲಕ್ಷ ಹೇಳ್ತೀವಿ, 18.5 ಲಕ್ಷಕ್ಕೆ ಫೈನಲ್ ಆಗುತ್ತೆ ಇದು. ತುಂಬ ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಲೀಗಲ್ ಡಾಕ್ಯುಮೆಂಟ್ ಬಗ್ಗೆ ಯಾವುದೇ ಥರ ಸಂಶಯ ಇಟ್ಕೊಂಬೇಡಿ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಾವುದೇ ಥರ ಇವತ್ತಿನವರೆಗೂ ಯಾವುದೇ ಥರ ವ್ಯವಹಾರದಲ್ಲಿ ನಾವು ಒಂದಿಷ್ಟು ನಾವು ಒಂದು ನಮ್ಮ ಕಸ್ಟಮರ್ಗಳಿಗೆ ನಾನು ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ. ನಮ್ಮ ಒಂದು ದಾಖಲಾತಿಗಳನ್ನು ನಾವು ಪರಿಶೀಲನೆ ಮಾಡಿರಿ ನಿಮ್ಗೆ. ಯಾಕಂದರೆ ಯಾರೇ ಆದಂಥ ಮೊದಲನೇದಾಗಿ ಭೂಮಿನ ನೋಡಿದ ತಕ್ಷಣ ಪೇಪರ್ಸ್ ಹೇಗಿದೆ ಅಂತ ಆಲೋಚನೆ ಮಾಡ್ತಾರೆ. ನೀವು ಮೊದಲನೇದಾಗಿ ಬಂದಮೇಲೆ ಭೂಮಿನೆಲ್ಲ ವಿಸಿಟ್ ಮಾಡಿ, ನಂತರ ನೀವು ಕೂತ್ಕೊಂಡು ನಿಮಗೆ ಸಮಾಧಾನ ಆಗೋ ಥರ ನಮ್ಮ ಪೇಪರ್ಸ್ಗಳೆಲ್ಲ ನೋಡಿ. ಪೇಪರ್ಸ್ನ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಪ್ಪ ಅಂದರೆ ಲೀಗಲ್ ಅಡ್ವೊಕೇಟ್ ಸರ್ ಹತ್ರ ನಾನು ನಿಮಗೆಲ್ಲ ಕಂಪ್ಲೀಟ್ ಒಂದು ಜೆರಾಕ್ಸ್ ಸೆಟ್ ಕೊಡ್ತೀನಿ. ನೀವೆಲ್ಲ ಕಂಪ್ಲೀಟ್ ತೋರಿಸ್ಕೊಂಡ್ಮೇಲೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಥರ ಕೆಂಪು ಭೂಮಿ, ಜನರಲ್ ಪ್ರಾಪರ್ಟಿ, ಒಳ್ಳೆ ನೀರು, ವಾಟರ್ ಏರಿಯಾ ಇರುವಂಥ ಜಮೀನು ನಿಮಗೆ ಸಿಗೋದು ತುಂಬ ಕಡಿಮೆ. ಈ ಒಂದು ಭೂಮಿನ ನಾನು ನಿಮ್ಗೆ ಪ್ರಿಫರ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನನ್ನ ಎಲ್ಲ ಕಸ್ಟಮರ್ ದೇವರುಗಳಿಗೆ ಸಂಕ್ರಾಂತಿ ಹಬ್ಬ ಎಲ್ಲರ ಮನೆಯಲ್ಲಿ ಒಂದು ಉತ್ತಮವಾದಂಥ ಒಂದು ಸಂತೋಷ ತರಲಿ. ಎಲ್ಲ ಧರ್ಮದ ಬಾಂಧವರಿಗೆ ನನ್ನ ಆತ್ಮಪೂರ್ವಕ ಒಂದು ನಮನಗಳು ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you ಎಲ್ಲರಿಗೂ.